Good evening friends, welcome back. ಗಂಟೆಗೆ ಆರೂವರೆ ಆಯಿತು ಸಾಯಂಕಾಲ. ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಕರೆಂಟ್ ಇಲ್ಲ, ಕರೆಂಟ್ ಹೋಗಿದೆ, ಒಂದು ಅರ್ಧ ಗಂಟೆ ಆಯಿತು. ಅಲ್ಲಿ ಮೊಬೈಲ್ದು ಟಾರ್ಚ್ ಆನ್ ಮಾಡ್ಕೊಂಡಿದ್ಯಾ ತನು? ಮೊಬೈಲ್ ಟಾರ್ಚ್ ಆನ್ ಮಾಡ್ಕೊಂಡಿದ್ಯಾ ತನು? ಮೊಬೈಲ್ ಟಾರ್ಚ್ ಆನ್ ಮಾಡ್ಕೊಂಡಿದ್ದಾಳೆ. ನಾನು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಮಳೆ ಬಂದ್ಬಿಡ್ತು ಚೆನ್ನಾಗಿ ಇವತ್ತು. ಮಳೆ ಬಂದಿದ್ದರಿಂದ ಕರೆಂಟ್ ಹೋಗಿದೆ, ಇನ್ನೂ ಬಂದಿಲ್ಲ. ಬರದೇ ಇದ್ದರೆ ಹೋಗಿ ಕೆಳಗೋಗಿ ಕ್ಯಾಂಡಲ್ ತರಬೇಕು. ಹಾಂ, ನೆಟ್ಟಿಲ್ಲ. ಹ್ಞೂ, ತನು ಮ್ಯಾಥ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ. ನಮ್ಮ ಮೋಸ್ಟ್ ಫೇವ್ರೆಟ್ ಪ್ಲೇಸಲ್ಲಿ ಕುತ್ಕೊಂಡು ಕಾಫಿ ಕುಡಿತಾ ಇದ್ದೀನಿ. ನೋಡಿ ಹಿಂಗಿದೆ ವಾತಾವರಣ. ಹ್ಞೂ ಸಾರಿ, ನೆಟ್ಟಿಲ್ಲ. ಕೆಳಗೋಗಿ ಕ್ಯಾಂಡಲ್ ತರ್ಬಾ ಎರಡು. ಏ ಅನ್ನೋದಲ್ಲ, ಬಾ ಕೆಳಗೋಗ್ಬಾ.
ಕನೆಕ್ಟ್ ಮಾಡಿ.
ಎಲ್ಲ ಮಧ್ಯಾಹ್ನನೇ ಮಾಡಿಬಿಟ್ಟೆ ಫ್ರೆಂಡ್ಸ್ ಇವತ್ತು. ತನುಗೆ ಮ್ಯಾಥ್ಸ್ ಇದೆ, ಅದನ್ನು ಹೇಳ್ಕೊಡ್ಬೇಕು ಸಾಯಂಕಾಲ. ಅವಳಿಗೆ ಏನಾದ್ರು ಡೌಟ್ಸ್ ಇದ್ದರೆ ಹೇಳ್ಕೊಡ್ಬೇಕು ಅಂತೇಳಿ. ಕರೆಂಟೇ ಹೋಗಿದೆ. ತರಕಾರಿ ಸಾಂಬಾರು ಮಾಡಿದ್ದೀನಿ. ಸೊ ಎಲ್ಲ ಮಿಕ್ಸ್ ತರಕಾರಿ ಹಾಕಿ ಮಾಡಿದ್ದೀನಿ. ಸಾಂಬಾರು ತುಂಬ ಚೆನ್ನಾಗಾಗಿತ್ತು. ಕಾಣ್ತಾ ಇದೆಯಲ್ಲ, ಓದ್ಕೋ ಓದ್ಕೋ, ಇಲ್ಲಾಂದ್ರೆ ಹೋಗಿ ಅಲ್ಲಿ ಕ್ಯಾ ಇದು ತರಗು, ಇಲ್ಲಿ ಕ್ಯಾಂಡಲ್ ತರಗು. ಪ್ರಾಕ್ಟೀಸ್ ಮಾಡ್ತಾಯಿದ್ಲು, ಅಷ್ಟೊತ್ತಿಗೆ ಕರೆಂಟ್ ಹೋಯ್ತು.
ನಾನು ಕರೆಂಟ್ ಬರ
ಹೋಗ್ಬಿಟ್ಟು ಎರಡು ಕ್ಯಾಂಡಲ್ ತೊಗೊಂಡು ಐವತ್ತು ಪೈಸಕ್ಕೆ ಏನಾದ್ರು ತಿಂಡಿ ತೊಗೊಂಡು,
ಬಂದ್ಬಿಡುತ್ತೆ ಐವತ್ತು ಪೈಸಕ್ಕೆ. ಏನ್ ನಿಮ್ ಕಾಲ ಅನ್ಕೊಂಡಿದ್ದೀರ?
ನಮಗೆ ಹಂಗೇನೆ ಏನಾರು ಐಟಮ್ ತರಕ್ಕೆ ಹೋದರೆ ಐದು ಐದು ಪೈಸೆ ಹತ್ತು ಪೈಸೆ ಕೊಡೋರು. ಇಪ್ಪತ್ತು ನಾನು ಇಲ್ಲ, ನಂಗೆ ಇಪ್ಪತ್ತು ಪೈಸೆ ಬೇಕು ಶುಂಠಿ ಪೆಪ್ಪರ್ಮೆಂಟ್ ತಿನ್ನೋಕ್ಕೆ ಅಂತ ಹಠ ಹಿಡಿತಿದ್ದೆ.
ಅದ್ರಲ್ಲಿ ನೀವು
ನಮ್ಮಮ್ಮ ಕೊಡ್ತಾ ಇರಲಿಲ್ಲ, ಐದೇ ಪೈಸೆ ಕೊಡೋದು ಗೊತ್ತಾ. ಐದು ಪೈಸಕ್ಕೆ ಒಂದು ಚಾಕ್ಲೇಟ್ ಬರೋದು. ಅದು ಯಾವ ಥರ ಚಾಕ್ಲೇಟು?
ಅದಕ್ಕೆ ಅಲ್ಲೋಗಿ ಮಾಡ್ಕೊಂಡಿರೋದು.
ನಿಂಬೆ ಹುಳಿ ಚಾಕ್ಲೇಟ್ ಬರೋದು. ಆ ನಿಂಬೆ ಹುಳಿ ಒಂದೇ ಒಂದು ಸಿಂಗಲ್ ಚಾಕ್ಲೇಟಿಗೆ ಆಸೆ ಬಿದ್ದು ಅಂಗಡಿಗೆ ಹೋಗ್ತಾಯಿದ್ದೆ ಗೊತ್ತಾ ಸ್ಟೋರಿ.
ಓಡ್ಬೇಗ ತಲೆ ಕೂದಲು ಸರಿ ಮಾಡ್ಕೊಂಡು ಹೋಗು. ಯಾರು ನೋಡಿದ್ರೆ ಏನಂತಾರೆ? ಸಾಯಂಕಾಲ ಆಗ್ತದಂಗೆ ಹೆಣ್ಮಕ್ಳು ಏನು ಮಾಡಿ ತಲೆ ಬಚ್ಕೋಬೇಕಂತ ಜ್ಞಾನ ಇಲ್ವಾ? ಹಾಂ, ಒಂದಿನ ಹೇಳಿದ್ರೆ ಅರ್ಥ ಆಗಲ್ಲ? ಹಾಂ, ಅರ್ಥ ಆಗಲ್ಲ? ಎಲ್ಲಪ್ಪ ತನು ಕಾಣ್ತಾನೆ ಇಲ್ಲ.
ನಾನು ಬ್ಲ್ಯಾಕ್ ಕಲರ್ ಬಟನ್ ಹಾಕೊಂಡಿದ್ದೀನಿ ಅದಕ್ಕೆ.
ನಿಂಗೆ ಗೊತ್ತಾಗೋದು ಬೇಡವಾ ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ರೇಟು?
ಬ್ಯಾಡ ನಂಗೆ.
ಅಂಗಡಿಗೆ ಹೋಗಿ ಹೆಂಗೆ ನಾವು ಸಾಮಾನು ತರಬೇಕು,
ನಾನು ಆರ್ಡರ್ ಮಾಡ್ತೀನಿ.
ಹೆಂಗೆ ನಾವು ದುಡ್ಡು ಕೊಡಬೇಕು, ಹೆಂಗೆ ಅವರು ಚೇಂಜ್ ಕೊಡ್ತಾರೆ?
ನಾನು ನಾನು ಆರ್ಡರ್ ಮಾಡ್ತೀನಿ.
ಏನು ಆರ್ಡರ್ ಮಾಡ್ತೀಯಾ? ಏನ
ಏ ಬೇಕಾಗಿರೋ ವಸ್ತುಗಳನ್ನ
ಎಲ್ಲಿ ಎಲ್ಲಿಂದ ಆರ್ಡರ್ ಮಾಡ್ತೀಯಾ?
ಯಾವ್ದಾದ್ರು ಆ್ಯಪಿಂದ.
ಅಬ್ಬಬ್ಬಬ್ಬಬ್ಬಬ್ಬ ಆ್ಯಪು ಅದೇನೋ ಹೇಳ್ತಾರಲ್ಲ ಹಂಗೆ.
ಏನು ಹೇಳ್ತಾರೆ?
ಆ ಅದೇನೋ ಹೇಳ್ತಾರಲ್ಲ ಹಂಗೆ ಅಂತ ಹೇಳೋರು ದೊಡ್ಡವರು.
ಏನು ಹೇಳ್ತಾರೆ?
ನಾನು ಹಂಗೆ ಹೇಳಿದ್ದೀನಿ ಅಷ್ಟೇ. ಏನು ಹೇಳಿ ಅದೇನು ಹೇಳ್ತಾರೆ ಅಂತ ಇದುವರೆಗೂ ನಮಗೆ ಗೊತ್ತಾಗಲಿಲ್ಲ.
Where is my ನನ್ನ ಇದಲ್ಲಮ್ಮ ಸ್ವೆಟರ್?
ಯಾವುದು ಸ್ವೆಟರ್ ತೆಗ್ದು ತೊಳೆಯೋಕ್ಕಾಯ್ತು.
ಯಾಕೆ ತೊಳೆಲ್ಲ?
ಹಂಗೆ ಹೋಗ್ತೀನಿ. ಏ ಆ ತನುನ ಅಂಗಡಿಗೆ ಕಳಿಸ್ಬಾರ್ದು ಅಂತೇಳಿ. ಅವ್ವ ತನು, ಡೋರ್ ಹತ್ರ ನಿಂತ್ಕೊಂಡು ಮೋಹಿನಿ ಥರ ಕಾಣ್ತಿದ್ಯಾ ಕಣೇ. ಯಪ್ಪ ಮೋಹಿನಿ ಮನ ಮನ ಮೋಹಿನಿ.
ನನ್ ಕೂದಲು ಹಂಗೆ ಅನ್ನೋದು.
ಹಾಂ,
ನಾನು ಈ ಕಲರ್ ಬಟ್ಟೆ ಹಾಕೊಂಡು
ತನು ಅಂಗಡಿಗೆ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಕರೆಂಟೇ ಬಂತು ಫ್ರೆಂಡ್ಸ್.
ಗೊತ್ತಾಯ್ತಾ? ಸುಮ್ಮನೆ ಹೋಗಿ ಅಂತ ಈಗ
ಈಗ ಕ್ಲಿಪ್ ಹದಿನೇನಕ್ಕೆ ತೆಗ್ದೆ ತಲೆ ಕೂದಲು? ತಲೆ ಕೂದಲು ಒದ್ರಕಂಡ್ರೆ ಆಗದಾ, ಕಟ್ಕೊಂಡ್ರೆ ಆಗಲ್ವಾ?
ಗೊತ್ತಿಲ್ಲ. ಏ ಯಾಕೋ ಸಡನ್ ಆಗಿ ತಲೆಗೆ
ಹಿಂಗೆ ಹೇಳಿ ಹೇಳಿನೇ ಬಂಗಾರದಂಥ ಕೂದಲನ್ನ ಕಟ್ ಮಾಡಿ ಇವಾಗ ಕೂದಲು ಬೆಳೆದಂಗಾಗೈತೆ ಗೊತ್ತಾ?
ಎಣ್ಣೆ ಹಾಕಿ.
ಎಣ್ಣೆ ಹಾಕಿಲ್ವಾ ಅಲ್ಲಿ? ಎಷ್ಟು ಎಣ್ಣೆ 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 ಆ ಥರ ಕುಡಿತೈತೆ ನಿನ್ನ ತಲೆ? ಎಣ್ಣೆ ಕುಡ್ತಲೆ
ಅದ್ರ ಕೂದಲಿಗೆ ಏನು ಹಾಕಲ್ಲ.
ಎಷ್ಟು ಎಣ್ಣೆ ಹಾಕು ಕುಡ್ಕೊಂಬಿಡುತ್ತೆ. ಇವಾಗ ಸೀರಿಯಸ್ಸಾಗಿ ಕೂತ್ಕೊಂಡು ಮ್ಯಾಥ್ಸ್ನ ಪ್ರಾಕ್ಟೀಸ್ ಮಾಡು, ಅರ್ಥ ಆಯ್ತಾ?
ಗೊತ್ತು. ಯಾ
ಡನ್ನಾ? ಹ್ಞೂ, ಮತ್ತು ತಲೆ ತಿನ್ನಬಾರ್ದು ನನಗೆ, ನಂಗೆ ಕೆಲಸ ಇದೆ ಮಾಡೋಕ್ಕೆ. ಹಾಂ, ಲುಕ್ ಕೊಟ್ಟ ತಕ್ಷಣ ಏನು ಭಯ ಪಡಲ್ಲ, ಆಯಿತಾ?
ಪೆನ್ನೆ ಉಲ್ಟಾ ಇಟ್ಕೊಂಡಿದ್ದೀನಿ, ನಿಮ್ಮ ಥರನೇ ಅನ್ಕೊಂಡಿದ್ದೀನಿ. ಬೇಡ,
ನಿಂಗೋಸ್ಕರ ಬಿಸಿ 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 ಮುದ್ದೆ ಮಾಡಿದ್ದೇನೆ. ಬಿಸಿ ಬಿಸಿ ರಾಗಿ ಮುದ್ದೆ ಉಂಡು. ಆಯಿತಾ? ತನುಗೆ ಸೌಂಡ್ ಇಲ್ಲದೆ ಬೇಜಾರಾಗ್ತೈತು ಅಂತೇಳಿ ಟಿ ವಿ ಆನ್ ಮಾಡಿದ್ದೀನಿ ಫ್ರೆಂಡ್ಸ್. ಸೌಂಡ್ ಇಲ್ಲದೆ ಸೈಲೆಂಟಾಗಿದ್ದಿದ್ದು ಬೋರ್ ಆಗ್ತೈತಂತೆ, ಹಂಗಾಗಿ.
ನನ್ನ ವಾಯ್ಸು
ವಾಯ್ಸು
ಓದುತ್ತಾನು ಇದ್ದಿಲ್ಲ ಅಲ್ಲ, ಮಾ ಬರ್ದು ಬರ್ದು ಪ್ರಾಕ್ಟೀಸ್ ಮಾಡೋದಲ್ಲ.
ಹ್ಞೂ ಬಂತಾ ಈಗ?
ಸೊ ಬಂತು. ಫಸ್ಟು ಸೆಕೆಂಡ್ ಚಾಪ್ಟರ್ ಬರುತ್ತೆ. ಆಮೇಲೆ ಈಗೊಂದು ಪ್ರಾಕ್ಟೀಸ್ ಮಾಡಿದೆ, ಇವಾಗೊಂದು ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಇದಾದ್ಮೇಲೆ ಇನ್ನೊಂದೊಂದು ಮಾಡ್ತೀನಿ.
ಹ್ಞೂ
ಎಷ್ಟಾಯಿತು? One two three four five five chapters ಆಯಿತಾ?
ಹ್ಞೂ
ಇನ್ನೂ ಫೈವ್ ಚಾಪ್ಟರ್ಸ್ ಇದೆಯಾ?
ಹ್ಞೂ
ಆ ಫೈವ್ ಚಾಪ್ಟರ್ಸಲ್ಲಿ ಒಂದು ಚಾಪ್ಟರ್ ನನಗೆ ಬರುತ್ತೆ, ಅದು ಇನ್ನೊಂದ್ಸತಿ ರೀಕ್ಯಾಪ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಆಮೇಲೆ ಇನ್ನು ನಾಲ್ಕು ಚಾಪ್ಟರ್ ಇದೆ.
ಹ್ಞೂ
Pythagoras theorem, isosceles triangle, ಸ್ಟಾ statistics ಎಲ್ಲ ಏನಾದರೂ, the coordinate geometry, ಇನ್ನೊಂದಿದೆ ಇದು ಗ್ರಾಫ್. ಆ ಗ್ರಾಫ್ ಅದೇ ಹೆಂಗ್ ಮಾಡೋದು ಗ್ರಾಫ್ನೆಲ್ಲ?
ಅದೆಲ್ಲ ಕಲಿಯೋದು ಯಾವಾಗ? ಗ್ರಾಫ್ನ ಗ್ರಾಫ್ ಶೀಟಲ್ಲಿ ಮಾಡೋದು.
ಗ್ರಾಫ್ ಶೀಟ್ ಯಾರು ತಗೊಬರ್ತಾರೆ?
ಅಲ್ಲೇ ಇದರಲ್ಲಿ ಕೇಳಿದ್ರು ಗ್ರಾಫ್ ಶೀಟ್ ಕೊಡಿಸ್ತಾ ಇರ್ಲಿಲ್ವಾ? ಅಯ್ಯ,
ಅದ್ರ ಬದಲು ಹಂಗೆ ನೋಡ್ಕೊಂಡ್ರೇನೋ ಗೊತ್ತಾಗುತ್ತೆ.
ಹಂಗೆ ನೋಡ್ಕೊ. ಅಂದ್ರೆ ಗ್ರಾಫ್ ಶೀಟಲ್ಲಿ ಮಾಡಿದ್ರೇ ಗೊತ್ತಾಗೋದು ಗ್ರಾಫ್ ಎಲ್ಲ.
ಆ ಮತ್ತೆ ರೇಷನಲ್ ಆ್ಯಂಡ್ ಇರ್ರೇಷನಲ್ ನಂಬರ್ ನಾಲ್ಕು.
ಅದೆಲ್ಲ ಮುಗಿಯೋದು ಯಾವ ಕಾಲಕ್ಕೆ?
ಇವಾಗ ಮುಗಿಸ್ತೀನಿ
ಟೈಮ್ ಎಷ್ಟು ಹೇಳು?
ನಾನು, ಇಷ್ಟನ್ನು ಮುಗಿಸಲ್ಲ. ಯಾವ್ದಾದ್ರು ಈಸಿ ಇದೆಯೋ ಅದು ನಾಳೆಗೆ. ನಾನು ಒಟ್ರಾಸಿ ಇವಾಗ ಇದು ಮಾಡ್ತಿದ್ದೀನಲ್ಲ, ಇದು ಮೀನ್ ಆ್ಯಂಡ್ ಮೀಡಿಯನ್ ಮಾಡ್ತೀನಿ. ಆಮೇಲೆ ಟ್ರಯಾಂಗಲ್ಸ್ ಬೇಕಾದ್ರೆ ಟ್ರಯಾಂಗಲ್ಸ್ ಈಗಲೂ ಹಂಗೆ ರೀಕ್ಯಾಪ್ ಮಾಡ್ಕೋತೀನಿ. ಆಮೇಲೆ ಪೈಥಾಗರಸ್ ಥಿಯರಮ್ ಅದನ್ನು ಈಗಲೇ ಮಾಡ್ಬೋದು, ಯಾಕಂದರೆ ಅದು ಈಸಿ ಇದೆ. ಐಸೋಸೆಲಸ್ ಟ್ರಯಾಂಗಲ್ಸ್ ಒಂದು ಮಾಡಬೇಕು ಈಗ. ಅದೆಲ್ಲ ಮಾಡಿದ್ಮೇಲೆ ಐಸೋಸೆಲಸ್ ಟ್ರಯಾಂಗಲ್ಲು, ಕೋಆರ್ಡಿನೇಟ್ ಜಾಮೆಟ್ರಿ, ಅವೆರಡು. ಕೋಆರ್ಡಿನೇಟ್ ಜಾಮೆಟ್ರಿ ಅಂದರೆ ಅದೇ ಗ್ರಾಫಿಂದು ಈ ಥರ ಹಾಕ್ಬಿಟ್ಟು ಪಾಯಿಂಟ್ ಇಟ್ಟು ಹಿಂಗೆ ಟ್ರಯಾ ಸ್ಕ್ವೇರ್.
ನಂಗೆ ತುಂಬ ಇಷ್ಟ ಗ್ರಾಫ್ ಮಾಡೋದಂದರೆ.
ನನಗೆ ಇಷ್ಟ ಆಗ್ತಾ ಇದ್ದಿಲ್ಲ ಅವಾಗ ಸೆವೆಂತಲ್ಲಿ, ಈಗ ಇಷ್ಟ ಆಗುತ್ತೆ.
ನಾನು ಅವಾಗ ತುಂಬ ಇಷ್ಟಪಟ್ಟು ಮಾಡ್ತಿದ್ದೆ ಗ್ರಾಫ್ನೆಲ್ಲ.
ಸ ಅದು ಅವಾಗ ಕಷ್ಟ ಆಗೋದು, ನಂಗೆ ಅರ್ಥ ಆಗ್ತಿದ್ದಿಲ್ಲ ಸೆವೆಂತಲ್ಲಿ.
ಅವಾಗೆಲ್ಲ ನಾವು ಗ್ರಾಫ್ ಶೀಟ್ ಅಂತ ತೊಗೊತಾ ಇದ್ದು, ಬುಕ್ ಕೊಡ್ತಿರ್ಲಿಲ್ಲ ನಮಗೆ.
ಹ್ಞೂ
ಗ್ರಾಫ್ ಶೀಟ್ ಅಂತ ನಮಗೆ ಸ್ಟೋರಲ್ಲಿ ಸಿಗೋದು, ಬುಕ್ ಸ್ಟೋರಲ್ಲಿ. ಅಲ್ಲೋಗಿ ಐವತ್ತು ಪೈಸೆನೋ ಒಂದು ರೂಪಾಯಿನೋ ಇತ್ತು, ಅದು ಕೊಟ್ಟರೆ ಒಂದೊಂದು ಗ್ರಾಫ್ ಶೀಟ್ ಕೊಡೋರು, ಅದರಲ್ಲೇ ಮಾಡ್ತಿದ್ದು. ಆಮೇಲೆ ಎಕ್ಸಾಮಿಗೆಲ್ಲ ಅವರೇನೆ ಕೊಡೋರು ಗ್ರಾಫ್ ಶೀಟೆಲ್ಲ.
ಇವಾಗ ನಮಗೂ ನಾಡಿದ್ದು ಕೊಡ್ತಾರೆ ಅವ್ರೆ.
ಅವರೇ ಕೊಡ್ತಾರಾ?
ಮತ್ತು ಇನ್ನು ನಾವು ತೊಗೊಂಡು ಹೋಗೋಕ್ಕಾಗುತ್ತ? ನಂಬಲ್ಲ, ಹಿಂದೆ ಆನ್ಸರ್ ಬರ್ದಿರ್ತಾರೆ ಅಂತ. ಅದಕ್ಕೆ ಟೆಸ್ಟ್ ಪ್ಯಾಡು ತೊಗೊಂಡೋಗಂಗಿಲ್ಲ ಮನೆಗೆ, ಇಟ್ಬಿಟ್ಟು ಹೋಗ್ಬೇಕು.
ಹ್ಞೂ ಹ್ಞೂ ಊಟ ಮಾಡೋಣ. ಊಟ ಮಾಡಿ ಓದ್ಕೊ. ಈಗ ಊಟ ಮಾಡ್ತಾಯಿದ್ದೀವಿ. ಟೈಮೆಲ್ಲ ಒಂಬತ್ತುವರೆ ಆಗೋಗ್ಬಿಟ್ಟಿದೆ. ಸೊ ಮುದ್ದೆ ಜೊತೆ ಸಾಂಬಾರು. ಏನು ಸಾಂಬಾರು ಅಂದರೆ ಪಲಾವ್ ಸಾರು. ಏನು ಸಾರು ಚಿನ್ನಿ?
ಪಲಾವ್.
ಪಲಾವು.
ಪಲಾವೇ ಮಾಡ್ಬೋದು.
ತನು ಪಲಾವ್ ಮಾಡೋಕ್ಕೆ ಹೇಳಿದ್ಲು, ನಾನು ಸಾಂಬಾರು ಮಾಡಿದೆ. ಮತ್ತೆ ರಾತ್ರಿಗೆ ಯಾರು ಸಾರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ನಾನು ಸಾಂಬಾರು ಮಾಡಿದೆ ಫ್ರೆಂಡ್ಸ್. ತನು ಪಲಾವ್ ಕೇಳಿದ್ಲು, ನಾನು ಮಂಡೇ ಮಾಡಿಕೊಡ್ತೀನಿ ಪಲಾವ್ನ, ಓಕೆನಾ?
ಹ್ಞೂ,
ಇವಾಗ ಬಂದ್ಬಿಟ್ಟು ಮುದ್ದೆ ಬ್ಯಾಟಿಂಗ್ ಮಾಡೋಣ.
ಚೆನ್ನಾಗಿ ಮಾಡಿದ್ದೀರ.
ಏನು ಚೆನ್ನಾಗಿ ಮಾಡಿದೆ, ಇನ್ನೇನು ಇದಕ್ಕಿಂತ ಇನ್ನು ಹೆಂಗೆ ಮಾಡ್ತಾರೆ?
ಮುದ್ದೆ ಕಲ್ಲು ಥರ ಮಾಡು.
ಗಟ್ಟಿ ಮಾಡಿಲ್ಲ ಇವತ್ತು, ಅದಕ್ಕೆ ನಿನಗೋಸ್ಕರ ನೋಡಿ ಫುಲ್ಲು ಸಾಫ್ಟ್ ಇಲ್ಲ ನೋಡಿ, ಫುಲ್ಲು ಸಾಫ್ಟಾಗಿ ಮಾಡಿದ್ದೀನಿ.
ಹ್ಞೂ,
ತನುಗೆ ಸ್ವಲ್ಪ ಮೊನ್ನೆ ಗಟ್ಟಿಯಾಗ್ಬಿಟ್ಟಿತ್ತು ಮುದ್ದೆ, ಗಟ್ಟಿ ಮಾಡಿದ್ದೀರಾ ಗಟ್ಟಿ ಮಾಡಿದ್ದೀರಾ ಅಂದ್ಲು. ಅದಕ್ಕೆ ಫುಲ್ಲು ತೆಳುವಾಗಿ ಮೃದು ಮೃದುವಾಗಿ ಮಾಡಿದ್ದೀನಿ, ಬೆಣ್ಣೆ ಥರ. ಬಾ ತಿನ್ ಬಾ.
ಆಯ್ತು.
ಏನೇನು ಹಾಕಿದ್ದೀನಿ ಅಂದರೆ ಸಾಂಬಾರಿಗೆ ಆಲೂಗಡ್ಡೆ ಹಾಕಿದ್ದೀನಿ, ರಾಜ್ಮಾ ಕಾಳು ಹಾಕಿದ್ದೀನಿ, ಅಂದರೆ ಹಸಿದು ತಿಂಗಳವರೆ ಕಾಳು ಅಂತಾರೆ ಅದು, ಬೀನ್ಸ್ ಹಾಕಿದ್ದೀನಿ, ಒಂದೇ ಒಂದು ಕ್ಯಾರೆಟ್ ಕೂಡ ಹಾಕಿದ್ದೀನಿ, ಹಾಗೆ ನವಿಲು ಕೋಸು, ಇಷ್ಟೆಲ್ಲ ಹಾಕಿ ಮಾಡಿದ್ದೀನಿ. ಹೆಲ್ದಿ ವೆಜಿಟೇಬಲ್ ಸಾಂಬಾರು. ಬಾ ಬೇಗ.
ಬೀಟ್ರೋಟ್ ಹಾಕಿದ್ರೆ ನಂಗೆ ಇನ್ನೂ ಇಷ್ಟ ಆಗೋದು.
ನಮ್ಮ ತನುಗೆ ಬೀಟ್ರೋಟ್ ಸಾಂಬಾರು ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಆದರೆ ನನಗೂ ಇಷ್ಟ ಆಗುತ್ತೆ, ಆದರೆ ಜಾಸ್ತಿ ಹಾಕ್ಬಾರ್ದು ಅಷ್ಟೇ.
ಕಾಳು ಜಾಸ್ತಿ ಹಾಕಿಲ್ಲ.
ಕಾಳು ಜಾಸ್ತಿ ಹಾಕಿಲ್ಲ ಅಂದರೆ ಅಷ್ಟು ಹಾಕಿದ್ದೀನಿ, ಇನ್ನೆಷ್ಟು ಹಾಕ್ತಾರೆ?
ಬೀಟ್ರೋಟ್ ಒಂದು ಹಾಕಿದ್ರೆ ಏನಾಗೋದು?
ಬೀಟ್ರೋಟ್ ಹಾಕಿದರೆ ಚೆನ್ನಾಗಿರೋದು, ಬೀಟ್ರೋಟ್ ತಂದಿರಲಿಲ್ಲ ಅದಕ್ಕೆ.
ತಗೊಬಂದು ಹಾಕ್ಬೇಕು ತಾನೆ?
ಹ್ಞೂ ಬಾ ಬೇಗ ಬೇಗ, ತಣ್ಣಗಾಗುತ್ತೆ ಮುದ್ದೆ. ಮುದ್ದೆ ಬಿಸಿ ಇದ್ದಾಗಲೇ ಊಟ ಮಾಡಿಬಿಡ್ಬೇಕು. ನೀರು ತಂದು ನೀರು ತಗೊಬಚ್ಚಿನಿ.
ಅದನ್ನೇ ತಗೋ.
ಹ್ಞೂ ಫ್ರೆಂಡ್ಸ್, ರಾತ್ರಿ ಹನ್ನೊಂದು ಗಂಟೆಯಲ್ಲಿ ಹೊರಗಡೆ ಬಂದೆ. ಮಳೆ ಬರ್ತಾಯಿದೆಯಲ್ಲ ಅಂತ ಒಂದು ಕ್ಲಿಪ್ ತೊಗೊಳ್ಳೋಣ ಅಂತೇಳಿ. ಇಲ್ಲಿ ಒಂದು ಹುಡುಗ ಹುಡುಗಿ ನಡ್ಕೊಂಡು ಹೋಗ್ತಾಯಿದ್ರು. ಸ್ವಲ್ಪ ಮಣಿಪುರ ಸೈಡ್ ಬರುತ್ತಲ್ಲ ಫೇಸ್, ಆ ಥರ ಇತ್ತು. ಆ ಹುಡುಗಿ ಒಂಥರ ಚಡ್ಡಿ ಹಾಕ್ಕೊಂಡು ಈ ಹುಡುಗನ ಜೊತೆ ಹೋಗ್ತಾಯಿತ್ತು, ಅವ್ರ ಬಾಯ್ ಫ್ರೆಂಡ್ ಅನಿಸುತ್ತೆ. ಆಮೇಲೆ ಇವನು ಯಾರೋ ಇಲ್ಲಿ ಅಂಗಡಿ ಪಕ್ಕ ಕೂತಿದ್ದವನು ಸುಮ್ಮನೆ ಏನೋ ಅಂದ ಅಂತೇಳಿ ಫುಲ್ಲು ಬಿಟ್ಟ ಒದೆ ಅವನು ಹುಡುಗ ಸರಿಯಾಗಿ ಅವನಿಗೆ ಹೊಡೆದೇ ಬಿಟ್ಟ. ಅವ್ನು ನೋಡಿದೆ ಇಲ್ಲಿ ಕೆಳಗೆಲ್ಲ ಹೊಡೆದು, ಆಮೇಲೆ ಅಲ್ಲಿ ಹಿಂದೆ ಆ ಕಡೆ ಎಲ್ಲ ಹೋಗ್ಬಿಟ್ಟು ಹೊಡೆದ. ಅವ್ನು ಮೋಸ್ಟ್ಲಿ ಡ್ರಿಂಕ್ಸ್ ಮಾಡಿದ್ರೋ ಏನೋ, ಸುಮ್ಮನೆ ರೋಡಲ್ಲಿ ಹೋಗ್ತಾ ಇರೋರನ್ನ ಕೆಣಕ್ಬಿಟ್ಟು ಸರಿಯಾಗಿ ಹೊಡ್ತಾ ತಿಂದ ಇವತ್ತು ಹುಡುಗ.
ಅದೇ ನಾನು ಫುಲ್ ಏನು ಜಾಸ್ತಿ ಹಿಡೀಲಿಲ್ಲ ವಿಡಿಯೋ. ನಾನು ಮಳೇದು ಮಾಡ್ತಾಯಿದ್ದೆ. ಮಳೇದು ಮಾಡ್ತಾಯಿದ್ದಾಗ ಇದೊಂದು ಕ್ಲಿಪ್ ಸಿಕ್ತು. ಒಂದೊಂದು ಸತಿ ಇಂಥ ಬೀದಿ ಕಾಮಂಡ್ರಿಗೆ ಇದೇ ಥರ ಆಗಬೇಕು ಅನಿಸುತ್ತೆ. ಹೆಣ್ಮಕ್ಳು ಯಾರೂ ನೆಟ್ಟಗೆ ನಡ್ಕೊಂಡು ರಾತ್ರಿ ಟೈಮಲ್ಲಿ ಬರೋಂಗೆ ಇಲ್ಲ, ಕುಡಿದ್ಬಿಟ್ಟು ಈ ರೀತಿ ಎಲ್ಲ ಮಾಡ್ತಾರೆ. ಇವತ್ತು ಅವ್ನು ಕೊಟ್ಟಿದ್ದು ಅದೇ ಒಂದು ಒಳ್ಳೇದು ಅಂತ ಅನ್ನಿಸ್ತು. ಬಟ್ ಸಿಟ್ಟಲ್ಲಿ ಏನಾದರೂ ಮಾಡಿಬಿಡ್ತಾನೇನೋ ಅಂತ ತುಂಬಾ ಗಾಬರಿ ಆಗಿಬಿಡ್ತು. ಹಾಗೆ ಇಲ್ಲಿ ಅಕ್ಕಪಕ್ಕ ಇದ್ದಂಥ ಒಂದಷ್ಟು ಇವರೆಲ್ಲರೂ ಏ ಯಾಕೋ ಯಾಕೋ ಅಂತ ಗದರಿಸಿದ್ರು. ಆಮೇಲೆ ಬಿಟ್ಟ ಅವನು, ಹಿಂದಿ ಹುಡುಗ. ಈ ರೀತಿ ಆಯಿತು ನಮ್ಮ ಬೀದಿಯಲ್ಲಿ ಇವತ್ತು. ನಂಗೆ ನಿಜಕ್ಕೂ ಒಂಥರ ಎದೆನೇ ಜಲ್ ಅಂದ್ಬಿಡ್ತು ಕೇಳಿ ನೋಡಿದ ತಕ್ಷಣ. ಆಮೇಲೆ ಆ ಹುಡುಗಿ ಎಲ್ಲಿ ಕಣ್ಮರೆ ಆದ್ಲೋ ಗೊತ್ತೇ ಇಲ್ಲ. ಹುಡುಗಿ ಹೋದ್ಲು. ಈ ಹುಡುಗ ಇನ್ನೂ ಟೆನ್ಷನ್ ಜಾಸ್ತಿ ಮಾಡ್ಕೊಂಬಿಟ್ಟ. ಹೋದ್ಲಲ್ಲ ಅಂತೇಳ್ಬಿಟ್ಟು ಇನ್ನೂ ಟೆನ್ಷನ್ ಜಾಸ್ತಿ ಮಾಡಿಕೊಂಡು ಮತ್ತೆ ಮತ್ತೆ ಹೋಗಿ ಹೋಗಿ ಹೊಡೆಯೋಕೆ ಹೋಗ್ತಾಯಿದ್ದ. ನೋಡಿ ಇವನೇನೆ.
ಚೆನ್ನಾಗಿ ಬರುತ್ತೆ ಅಲ್ವ, ಸಿಹಿ ತಗೊಂಡ್ರೆ.
ಅದರಲ್ಲಿ ಎಣ್ಣೆ ಹಾಕಿದರೆ ಚೆನ್ನಾಗಿ ಬರುತ್ತೆ, ಎಣ್ಣೆ ಹಾಕಿಲ್ಲ ಅಂದರೆ ಚೆನ್ನಾಗಿ ಬರಲ್ಲ.
ಹೌದು, ಇದ್ರಲ್ಲೆಲ್ಲ ತೊಗೊಳೋದು ಓಕೆ, ಇದರಲ್ಲಿ ತೊಳೆಯೋರು ಯಾರಪ್ಪ ಇನ್ನ?
ಹಾಂ, ನಾನೇ.
ಹ್ಞೂ, ಏನು ತೊಳೆದು
ಓ, ಇವತ್ತು ನೀನು ತೊಳೆದಿದ್ದೀಯ ಅಂತ.
ನೋಡಿ ಎಷ್ಟು ಪಾತ್ರೆ ತೊಳೆದಿಕ್ಕಿ.
Thank you so much.
ಹ್ಞೂ, ಏನು ಸೋ ಮಚ್ಚ ಏನು ಕತೆನೋ ಹೋಗು.
ನಂಗೆ ತಲೆನೋವ್ತಿತ್ತು ಅದಕ್ಕೆ.
ಅಯ್ಯೋ,
ಮನೆ ಮನೆ ಯಾ ಎಷ್ಟು ತೊಳೆದಿದ್ದೀನಿ ನಾನು.
ಏನಾದ್ರು
ಹಾಂ, ಅಪರೂಪಕ್ಕೆ ಒಂದಿನ ಏನೋ ತೊಳೆದ್ಬಿಟ್ಟಿದೀಯಾ, ಡೈಲಾಗ್ ಹೊಡಿತಾ ಇದೀಯಾ.
ಅಪರೂಪಕ್ಕೆ ಅಪರೂಪಕ್ಕೆ ನೀನ್ ಬಿಡೋ ಪಾತ್ರೆಗಳು ಆ ಥರ ಇರ್ತಾವಲ್ಲ.
ಪಾತ್ರೆ ನನಗೆ ನೆನ್ನೆಯಿಂದ ಆ ಥರ ಆಗಿದೆಯಾ, ಅಮೌಂಟೆಲ್ಲ ಕಟ್ಟಾಗಿದೆಯಾ ಅಡ್ಸೆನ್ಸ್ ಅಕೌಂಟ್ದು.
ಹ್ಮ್ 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 ಹ್ಮ್
ಎಷ್ಟು ಸಂಕಟ ಆಗ್ತಿದೆ ಗೊತ್ತಾ ನಿಜವಾಗ್ಲೂ. ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅಡ್ಸೆನ್ಸ್ ಅಕೌಂಟಿಂದು ಒಂದೊಂದು ರೂಪಾಯಿಗೂ ನನಗೆ ತುಂಬ ಕಷ್ಟಪಡ್ತಾ ಇದ್ದೀನಿ ಯೂಟ್ಯೂಬಲ್ಲಿ ದುಡಿಯೋಕ್ಕೆ. ಅದರಲ್ಲಿ ಮೂವತ್ತೆರಡು ಡಾಲರ್ ಕಟ್ಟಾದರೆ ಹೊಟ್ಟೆ ಉರಿ ಅಲ್ವಾ? ಹಾಂ, ನೆಟ್ಟು ತಿಂಗ್ಳಿಗೆ ಸಂಬಳನೂ ತೊಗೊಳಕ್ಕಾಗ್ತಾಯಿಲ್ಲ, ಆ ಥರ ಆಗ್ತಾಯಿದೆ. ಈ ಸತಿ ಏನೇನೋ ನಾನು ಯೋಚನೆ ಮಾಡಿದ್ದೆ, ತುಂಬ ಡಿಸಪಾಯಿಂಟ್ ಆಯ್ತು ನನಗೆ ಈ ಸಲ ನಿಜವಾಗ್ಲೂ. ನನ್ನ ತನು ಬರ್ತಡೇ ಬೇರೆ ಅಲ್ಲ, ಅವಳು ಆಸೆ ಪಟ್ಟಿದ್ದೆಲ್ಲ ಕೊಡಿಸ್ಬೇಕು ಅಂತ ನಾನು ಅಷ್ಟು ಕಷ್ಟಪಟ್ಟು ವೀಡಿಯೋಸ್ ಮಾಡಿದೆ ಲಾಸ್ಟ್ ಮಂತಿಂದ. ಮತ್ತು ಎಷ್ಟು
ಏನ್ ಮಾಡ್ತೀಯ? ಊರ್ ತುಂಬ ಯೂಟ್ಯೂಬರ್ ಆದ್ರೆ ಯೂಟ್ಯೂಬರ್ ಅವರು ಎಷ್ಟಂತ ಕೊಡ್ತಾರೆ, ಎಲ್ಲದ್ರಲ್ಲೂ ಕಟ್ ಮಾಡ್ತಾರೆ.
ಕೊಡ್ತಾರಲ್ಲ. ನಾನು ರಾತ್ರಿ ಫ್ರೆಂಡ್ಸ್ ನಾನು ಎರಡು ಗಂಟೆ ತನಕ ನಾನು ಅವರಿಗೆ ಕಂಪ್ಲೇಂಟ್ಗಳು ಹಾಕಿ, ಯೂಟ್ಯೂಬ್ ಕಮ್ಯುನಿಟಿಗೆ ಕಂಪ್ಲೇಂಟ್ ಹಾಕಿ, ಅವ್ರ ಹತ್ರ ಆನ್ಸರ್ ತೊಗೊಂಡು ಎರಡು ಗಂಟೆ ಆಯಿತು ನಾನು ಮಲ್ಕೊಳ್ಳೋ ಹೊತ್ತಿಗೆ. ನನ್ನ ಹಸ್ಬೆಂಡ್ ನನ್ನ ಕಷ್ಟ ನೋಡಲಾರ್ದೆ ನೋಡಿ ಪಾತ್ರೆ ತೊಳೆದು. ನಾನು ರಾತ್ರಿ ತೊಳೆದಿರಲಿಲ್ಲ ಪಾತ್ರೆ, ನನಗೆ ಈ ಥರ ಆಗಿದೆ ಅಂತ ಬೇಜಾರಾಗಿ. ಆಮೇಲೆ ಇವತ್ತು ಸಂಡೇ ಬೇರೆ ಅಲ್ವಾ, ಹಂಗಾಗಿ ನನ್ನ ಹಸ್ಬೆಂಡ್ ಈಗ ರೈಸ್ ಮಾಡಿ ಸಾಂಬಾರು ಅದೇ ಅಲ್ಲ ಮನೆ,
ಅದೇ ಸರ್.
ಮೀನು ಫ್ರೈ ಮಾಡ್ತಾಯಿದ್ದಾರೆ. ಮೀನು ತೊಗೊಂಬಂದು ಬೆಳಗ್ಗೆನೆ ಮಸಾಲೆ ಇಟ್ಟು ಎಲ್ಲ ಮಾಡಿದ್ದಾರೆ. Thank you so much Murali ಅವರೇ. ಸ್ಮೈಲ್ ಕೊಡಿ ಮುಖದಲ್ಲಿ ಒಂದು
ಹ್ಮ್ ಏನ್ ಸ್ಮೈಲ್ ಕೊಡೋ?
ಒಂದು ಸ್ಮೈಲ್ ಕೊಡಿ ಮುಖದಲ್ಲಿ ಪ್ಲೀಸ್ ಪ್ಲೀಸ್, ಒಂದು ಸ್ಮೈಲ್
ಫಸ್ಟು ಹೋಗಿ ಮಕ ತಕೊಂಬ ಹೋಗು.
ಪ್ಲೀಸ್ ಮುರಳಿ ಅವರೇ.
ಟೈಮ್ ಆಯ್ತು, ನಾನು ಗಾಡಿಗೆ ಹೋಗ್ಬೇಕು.
ಓ, ಜಿಲೇಬಿ ಮೀನು ತಂದಿರೋದಾ?
ಹ್ಞೂ.
ನಾನೇನೋ ಬಾಂಗ್ಡಾನೋ ಬೂತಾಯೋ ಅಂದ್ಕೊಬಿಟ್ಟೆ.
ಏ ಬಾಂಗ್ಡ ಚೆನ್ನಾಗಿದ್ದಿಲ್ಲ.
ಮಸಾಲೆ ಇನ್ನೊಂಚೂರು ಹಾಕ್ಬೇಕಾಗಿತ್ತೇನೋ ಕಣ್ಮನೆ.
ಎರಡು ಪ್ಯಾಕೆಟ್ ಹಾಕಿಲ್ಲ.
ಕಡಿಮೆ ಆಯಿತು ಕಣ್ಮನೆ ಮಸಾಲ.
ಏ ಸಾಕು ಸಾಕು.
ಹಾಂ, ಖಾರ ಪುಡಿ ಎಲ್ಲ ಹಾಕಿದ್ಯಾ?
ಖಾರ ಪುಡಿ ಹಾಕಿಲ್ಲ, ಅದೇ ಖಾರ ಐತೆ.
ಅದೇ ಖಾರ ಆಯಿತಾ?
ಹ್ಞೂ.
ಮಾಡಪ್ಪ, ಹೆಂಗ ಮಾಡು ಮಾಡು ಮಾಡು, ಏನು ಮಾಡೋಕ್ಕಾಗಲ್ಲ ಮಾಡು. ಏನೋ ಒಂದು ಮಾಡಿದೆಯಲ್ಲ ತಿನ್ನ. ಮೊನ್ನೆ ನಾನ್ ಸ್ಟಿಕ್ಕೇ ತಗೋಬೇಕಾಯ್ತು ನಾನು, ಅದನ್ನೇ ತಾಂಡ.
ಏ ಹೋಗಿ, ನಾನು ಇಟ್ಬಿಟ್ಟಿದ್ದೀನಿ ಇವಾಗ. ಇದು ಬರ್ಲಿ, ನಿಧಾನ ಉರಿಯಲ್ಲಿ ಬೇಯಿಸಿದ್ರೆ ಚೆನ್ನಾಗಿ ಬರುತ್ತೆ.
ನಿಧಾನ ಉರಿಯಲ್ಲಿ ಬೇಯಿಸ್ಬೇಕಷ್ಟೆ. ದೋಸೆ ಚೆನ್ನಾಗಿ ಬರುತ್ತೆ, ಎಣ್ಣೆ ಹಚ್ಚಬೇಕು. ಎಣ್ಣೆ ಹಚ್ಚಿದವರು ಚೆನ್ನಾಗಿ ಬರಲ್ಲ. ಅದಕ್ಕೆ ಮೇಯ್ನಾಗಿ ಎಣ್ಣೆ ಚೆನ್ನಾಗಿ ಇದಾಗಬೇಕು. ಇನ್ನೂ ಪಳಗ್ದಾಗ ಇನ್ನೂ ಚೆನ್ನಾಗಾಗುತ್ತದು. ಇಂಡಸ್ ವ್ಯಾಲಿ ಅವ್ರದ್ದು ಫ್ರೆಂಡ್ಸ್, ಇದು ಇಂಡಸ್ ವ್ಯಾಲಿ ಅವ್ರದ್ದು ತವ ಸೂಪರಾಗಿದೆ ನಿಜ ಹೇಳ್ಬೇಕಂದ್ರೆ. ಇದು ತರಬಾರ್ದಿತ್ತು ಕಣ್ಮನೆ ನೀನು, ಬಾಂಗ್ಡಾ ಮೀನ ಇಲ್ಲ ಬೂತಾಯ ತರಬೇಕಿತ್ತು. ಯಾಕೆ ಹೋಗಿ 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 ಜಿಲೇಬಿನೇ ತರ್ತೀಯ ಹೇಳು?
ಏ ಇಲ್ಲ, ಬಾಂಗಡ ಮೀನು ಅಂತ ಹೇಳ್ಕೊಳಂಗಿದ್ದಿಲ್ಲ.
ಹಾಂ,
ಏನ್ ನಾನ್ನೂರು ರೂಪಾಯಿ ಕೆ ಜಿ ಬಾಂಗಡ.
ಯಾವುದು? ಅದಕ್ಕೆ ಕಮ್ಮಿಗೆ ಯಾವ್ದು ಸಿಗುತ್ತೆ ಅದನ್ನ ತಂದ್ಬಿಟ್ಟೆ.
ಯಾವ್ದೋ ಒಟ್ನಲ್ಲಿ ಮೀನ್ ತಾನೆ ತಿನ್ನು.
ಕೆರೆ ಮೀನೆಲ್ಲ ಒಳ್ಳೇದಲ್ಲ, ಸಮುದ್ರದ ಮೀನು ಒಳ್ಳೇದು ಗೊತ್ತಾ?
ಇದು ಮುಚ್ಚೋದಿಲ್ವಾ?
ಮುಚ್ಚೋದ?
ಹ್ಞೂ
ಕೆಳಗೆ ನೋಡು, ಕೆಳಗೆ ನೋಡು ಮನೆ.
ಹ್ಞೂ
ಲೋಕದಲ್ಲಿ ಗಂಡು ಹೆಣ್ಣು ದಾಸರೇ, ಹಾಂ, ಅದರಲ್ಲಿ ನಾನು ನಿನ್ನ ಕೈ ಸೆರೆ.
ಎಲ್ಲಿ ಇದ್ರ ಕೆಳಗ ದೊಡ್ಡದಾಯ್ತು.
ಹ್ಞೂ, ದೊಡ್ಡದು
ಇದಾಗಲ್ಲ ಕಣೆ.
ಆಗಲ್ವಾ? ಇಡು, ಆಗುತ್ತೆ. ಒಲವು ಮೂಡದಿರಲು ಮನವು ಗೆಲ್ಲದು, ವಾರದಿರಲು
ಆ ದೊಡ್ಡದ್ರಿಂದ ಅವೇ ಇದಾಗುತ್ತೆ, ಇಲ್ಲಾಂದ್ರೆ ಎಲ್ಲ ಈಚೆ ಬರುತ್ತೆ. ಇನ್ನೇನು ಈಚೆ.
Baby come fast.
ಬೇರೆ ಕೊಡ ಮುಚ್ಚಿಟ್ಟ
ಸೌತೆಕಾಯಿ ನೋಡಿದ್ರಿ ಅರ್ಧ ವೇಸ್ಟ್ ಆಗಂತ ಸೌತೆಕಾಯಿನೇ ತಂದಿದೀಯಮ್ಮ.
ಮನೆ ಬೇರೆ ಇದು ಕೊಡು ಮನೆ ಮುಚ್ಚೋದಕ್ಕೆ.
ಬೇರೆ ಯಾವ್ದು ಕೊಡಲಿ?
ತಟ್ಟೆ ಮುಚ್ಚಿರ
ತಟ್ಟೆ ಮುಚ್ಚಿದ್ರು ಅದೇ ಥರ ಆಗುತ್ತೆ.
ನೋಡಲಿ, ಏನು ಹತ್ತಲ್ಲ ಕಣೆ ಅದು.
ಹೌದಾ?
ಹ್ಮ್
ತಟ್ಟೆ ಮುಚ್ಚಿದ್ ತೆಗಿಯೋಕೆ ಕಷ್ಟ ಆಗುತ್ತಲ್ಲ.
ಈ ತಟ್ಟೆ ಹೋಗಿ ನೋಡು, ಕೈಯಿಂದ ಕೊಡ್ಕೊಡೋದು ಕುಡಿ ಸಣ್ಣ ಉರಿಯೋ.
ಸಣ್ಣವ್ರು ಎಲ್ಲಿ ಬೇಕು?
ಮನೆ ಸಾಂಬಾರು ಬಿಸಿ ಮಾಡ್ದಾ?
ಮಾಡಿದೆ, ಎಲ್ಲ ಮಾಡಿದೆ.
ಮಾಡ್ದಾ?
ಏನಿಲ್ಲ, ರಾತ್ರಿ ಪಾತ್ರೆ ಬಿದ್ದಿದ ತಕ್ಷಣ ಅಚ್ಚುಕಟ್ಟಾಗಿ ತೊಳ್ಕೊಬೇಕು ಹೇಳಿದ್ದೀನಿ ನಾನು.
ಆಯಿತು.
ನೀನು ಇಷ್ಟಿಷ್ಟು ಪಾತ್ರೆ ಬಿಟ್ಕೊಂಡ್ರೆ ಹೆಂಗೆ ಹೇಳು?
ಏ ಇಲ್ಲ ಮನೆ, ರಾತ್ರಿ ತಲೆ ಕೆಟ್ಟೋಯ್ತಾ, ದುಡ್ಡು ಕಟ್ಟಾಗಿದೆ ಅಂತ ಎಷ್ಟು ಹೊಟ್ಟೆ ಉರಿದೋಯ್ತು ಗೊತ್ತಾ ಮನೆ, ನಿಜವಾಗ್ಲು
ಮನೆ ಸಂಪಾದನೆ ಅಂದ್ರೆ ಹಂಗೆ, ಏನ್ ಮಾಡಕ್ಕಾಗತ್ತೆ?
ಎಷ್ಟೊಂದು ಕಟ್ಟಾಗಿದೆ ಅದು. ಆ ಟ್ಯಾಕ್ಸ್ ಫಾರ್ಮ್ ಎಷ್ಟು ಸತಿ, ನಾಲ್ಕೈದು ಸತಿ ತುಂಬಿದ್ದೀನಿ ಮೊನ್ನೆ ಹದಿನೇಳನೇ ತಾರೀಕಿಂದ.
ಹ್ಮ್ ಹಾ
ಐದು ಸತಿ ತುಂಬಿದ್ರು ಕೂಡ ಅದು ಸಬ್ಮಿಟ್ ಆಗ್ತಾಯಿಲ್ಲ. ಇನ್ ರಿವ್ಯೂ ಇನ್ ರಿವ್ಯೂ ಅಂತ ಬರ್ತೈತೆ. ಪ್ಯಾನ್ ಕಾರ್ಡ್ ಕೂಡ ಸಬ್ಮಿಟ್ ಮಾಡಿದ್ದೀನಿ, ಪ್ಯಾನ್ ಕಾರ್ಡ್ ಸಬ್ಮಿಟ್ ಮಾಡಿದ್ರು ತಗೋತಾ ಇಲ್ಲ, ಅದು ಇನ್ ರಿವ್ಯೂ ಅಂತಲೇ ಬರ್ತೈತೆ. ಮೊನ್ನೆನೂ ಕೂಡ ಅವರಿಗೆ ಕಂಪ್ಲೇಂಟ್ ಹಾಕಿದ್ದೀನಿ. ಮೊನ್ನೆ ಕಂಪ್ಲೇಂಟ್ ಹಾಕಿದ್ರು ಸಾಲ್ವ್ ಆಗುತ್ತೆ ಅಂತ ಹೇಳಿದ್ರು ಐದಾರು ದಿನ. ಇವತ್ತು ಪೇಮೆಂಟ್ ಕಟ್ಟಾಗೋ ತನಕನೂ ಕೂಡ ಅದು ಸಾಲ್ವ್ ಆಗಲಿಲ್ಲ. ಇವತ್ತು ಪೇಮೆಂಟು ಅಕೌಂಟು ಇದಕ್ಕೆ ಬೀಳುತ್ತಂತ ಆಸೆ ಇಟ್ಕೊಂಡಿದ್ದೆ. ನಿನ್ನೆ ಇಪ್ಪತ್ತೊಂದನೇ ತಾರೀಕಿಗೆ ಬೀಳುತ್ತೆ ಯೂಟ್ಯೂಬ್ ಪೇಮೆಂಟು.
ಇನ್ಮೇಲೆ ಯೂಟ್ಯೂಬ್ ನಂಬ್ಕೋಬೇಡ, ಯಾಕಂದ್ರೆ ಊರ್ ತುಂಬಾ ಜನ ಜಾಸ್ತಿ ಆಗ್ಬಿಟ್ಟವ್ರೆ, ಅವೆಲ್ಲ ಗ್ಯಾರಂಟಿ ಇಲ್ಲ.
ಯೂಟ್ಯೂಬು
ಬೇರೆ ಕೆಲಸ ನೋಡು.
ಏನು ಕೆಲಸ ನೋಡ್ಲಿ ಹೇಳು? ಕೆಲ್ಸಕ್ಕೆ ಹೋಗ್ಲಾ?
ಏನ್ ಕೆಲ್ಸಕ್ಕೆ ಹೋಗ್ತೀವಿ,
ಏನಾರು ಕೆಲ್ಸಕ್ಕೆ ಹೋಗ್ಲಾ?
ವಯಸ್ಸಾಯ್ತಲ್ಲ, ಇವಾಗ ಹೋಗಿ ಏನು ಮಾಡ್ತೀಯ?
ಹ್ಞೂ, ಮುದುಕಿ ಆಗ್ಬಿಟ್ಟಿದ್ದೀನಿ, ಕೋಲು ಹಿಡ್ಕೊಂಡು ಓಡಾಡ್ತಾ ಇದ್ದೀನಿ ವಯಸ್ಸಾಗಿ.
ವಯಸ್ಸಾಗ್ಬಿಟ್ಟೈತೆ, ಇವಾಗ ಎಲ್ಲಿ ಏನ್ ಕೆಲಸ ಮಾಡ್ತೀಯ ಹೇಳು?
ಬಿಸ್ನೆಸ್ ಮಾಡ್ತೀನಿ, ಕೊಡ್ತೀಯ ಅಮೌಂಟು ಬಂಡವಾಳಕ್ಕೆ?
ಏನು
ಬಿಸ್ನೆಸ್ ಮಾಡ್ತೀನಿ. ಹ್ಞೂ ಮನೆ,
ಬಂಡವಾಳ ಹಾಕದೆ ಸಂಪಾದನೆ ಮಾಡ್ಬೇಕಾರೆ, ಬಂಡವಾಳ ಹಾಕ್ಬಿಟ್ಟು ಸಂಪಾದನೆ ಮಾಡ್ತಾರಲ್ಲ,
ಬಂಡವಾಳ ಹಾಕ್ತೆ ಸಂಪಾದನೆ ಯಾವುದಪ್ಪ ಮಾಡ್ತಾರೆ? ಕರೆದ್ಬಿಟ್ಟು ನನ್ನ ಕೆಲಸ ಕೊಡ್ತಾರಾ?
ಐಡಿಯಾ ಓಡಿಸ್ಬೇಕು.
ಏನು ಐಡಿಯಾ ಓಡ್ಸೋಣ?
ಬಂಡವಾಳ ಹಾಕ್ಬಿಟ್ರೆ ಲಕ್ಷ ಲಕ್ಷ ಬಂಡವಾಳ ಹಾಕ್ಬಿಟ್ಟು ಲಾಸ್ ಮಾಡ್ಕೊಳಲ್ಲ.
ಲಕ್ಷ ಬೇಡ ಕಣ್ಮನೆ, ಜಸ್ಟ್ ಒಂದು ತರ್ಟಿ ತೌಸಂಡ್ ಕೊಡು. ಹಾಂ ಕೊಡ್ತೀಯಾ?
ತರ್ಟಿ ತೌಸಂಡ್
ಮೂವತ್ತು ಸಾವಿರ
ಕೊಡೋಣ ಬೇಡ
ಯಾವಾಗ? ಮೂವತ್ತು ಸಾವಿರ ಕೊಡು ಮನೆ, ಐಡಿಯಾ ಇದೆ, ಆ ಥರ ಬಿಸ್ನೆಸ್ ಶುರು ಮಾಡ್ಕೊತೀನಿ. ಮೂವತ್ತು ಸಾವಿರನ ಅರವತ್ತು ಸಾವಿರ ಮಾಡ್ಕೊಡ್ತೀನಿ ಕೊಡು.
ಬೇಡ ನಮಗೆ ಬೇಡ
ಮೂವತ್ತು ಸಾವಿರ ಅರವತ್ತು ಸಾವಿರ ಮಾಡ್ತೀನಿ, ಕೊಡ್ತೀಯಾ?
ಬೇಡಪ್ಪ, ನಮಗೆ ಬೇಡ, ನಮ್ಗೆ ಆ ಥರ ಡಬಲ್ ಮಾಡೋದಲ್ಲ ಬೇಡ.
ಮನಿ ಡಬ್ಲಿಂಗ್.
ಈ ಕಡೆ ಮಗು ಬರ್ತಾರ ನೋಡು. ನನ್ ಮಗು ಎಷ್ಟೊತ್ತು ಮಾಡತ್ತಪ್ಪ ಅದು ಹೋದ್ರೆ.
ತನು
ತನು ಏನ್ ಮಾಡ್ತಾ ಇದೀಯ ಚಿನ್ನಿ?
ಅಲ್ಲೇ ನಿದ್ದೆ ಗಿದ್ದೆ ಮಾಡ್ತಿದೀಯಾ? ಬಾ ಬಾ ಬೇಗ.
ಫಿಶಿನ ಸೌಟ್ ಎಲ್ಲೋಯ್ತು? ಅದೆಲ್ಲಿ ಬನ್ನಿ ಇನ್ನೊಂದು ಸಣ್ಣದು.
ಅಲ್ಲಿ ಅಲ್ಲಿ
ಇಕ್ಕಳ ಎಲ್ಲಿ?
ಮನೆ ಇಕ್ಕಳ ಕಾಣ್ತಾ ಇಲ್ಲ ಕಣ್ ಮನೆ. ತನು ಎಲ್ಲ ಇಟ್ಬಿಟ್ಟವಳೆ. ತನು.
ನೋಡ, ಆ ರೂಮಲ್ಲಿ ಇರ್ಬೇಕು.
ಇಲ್ಲ, ರೂಮಲ್ಲಿ ನಾನು ಇಲ್ಲ.
ಅಲ್ಲಿ ನೋಡಿ, ಅಲ್ಲಿ ಟಿವಿ ಟೇಬಲ್ ಹತ್ರ.
ಟಿ ವಿ ಟೇಬಲ್ ಹತ್ರ ಯಾಕೆ ಹೋಗುತ್ತೆ ಇಕ್ಕಳ? ಇಲ್ಲ.
ಇಲ್ವಾ?
ಇಲ್ಲೇ ಇಲ್ಲ.
ಇಕ್ಕಳ ಬೇಕಲ್ಲ ಇವಾಗ.
ಇತ್ತಾಗ ಬಟ್ಟೆ. ನಂಗೆ ಅದು ಎಲ್ಲೋಯ್ತು ಅಂತಾನೆ ಕಾಣ್ತಾ ಇಲ್ಲ. ನಾನು ಹುಡ್ಕದೆ.
ಇದಕ್ಕೆ ಒಂದು ಒಳ್ಳೆ ಮುಚ್ಚ ದೊಡ್ಡದ್ ಬರುತ್ತಲ್ಲ ಮನೆ ಗ್ಲಾಸ್.
ಮನೆ ಆ್ಯಕ್ಚುಲಿ ಮುಚ್ಚೋದು ನೋಡಿ, ಇದು ಪಾತ್ರೆ ಇದೆಯಲ್ಲ, ಈ ಬ್ಲ್ಯಾಕ್ ಕಲರ್ ಪಾತ್ರೆ, ಇದಕ್ಕೂ ಆಗಂಗೆ ಪ್ಲಸ್ ಒಂದು ದೊಡ್ಡದೊಂದು ತಗೋಬೇಕು.
ಹ್ಮ್
ಕೊಡ್ಬೇಕಾ?
ಏ, ಇಲ್ಲೇ ಕಣ್ಣೆದ್ರ ತ್ಯಾಗ ಇವಳೇ ನೇತಾಕಿರೋದು ಕಣ್ಮನೆ, ಇಲ್ಲೋಡು.
ಅಲ್ಲ ಇದ್ರು ಕಣ್ಣಿಗೆ ಕಾಣಿಸಿಲ್ಲ ಅಲ್ಲ ಅಂದ.
ಏನ್ ಮಾಡೋದಪ್ಪ, ಮನೆ ಕೆಲಸ ಜಾಸ್ತಿ ಆಯ್ತು ನಿನಗೆ.
ತನ್
ಅದೇ ಬರ್ತಾನೆ ಅಂತ.
ಬರ್ತಾ ಇಲ್ವಾ? ನಿಧಾನ ತೆಗಿ, ಬರುತ್ತೆ. ಎಣ್ಣೆ ಹಾಕ್ಬೇಕು ಕಣ್ಮನೆ, ಇಲ್ದ ಬರಲ್ಲ.
ಎಣ್ಣೆ ಹಾಕಿದ್ದೀನಿ ಮನೆ.
ಇನ್ನೊಂಚೂರು ಹಾಕು ಎಣ್ಣೆ. ತಳಕ್ ಹಾಕು, ಮೇಲಕ್ಕೆ ಹಾಕ್ಬಾರ್ದು. ಅಮ್ಮ.
ಏನು ಟಾರ್ಚನ್ ಆಯ್ತು?
ಹಾ.
ನೀನು ಅಷ್ಟೇ ಅಂದ್ರೆ ಟಾರ್ಚೇನ ಆಯ್ತಲ್ಲ.
ನಾನೇ ಆನ್ ಮಾಡಿದ್ದು. ಮುರಿದು ಹೋದ ಮೀನು ಆಯ್ತು.
ಏ, ಅದಕ್ಕೆ ಈ ಸ- ಸರಿಗಿಲ್ಲ ಇದು.
ನೀನ್ ನಾ ಇದು ತಗ ಅಂತ ನಾನು ಹೇಳಿದ್ನಾ? First of all frying pan ತಗೊಂಡೆ ತಾನೇ?
ನೀಟಾಗಿ ಇದ್ರೊಳಗೆ ಬರಲ್ಲ ಇದು.
ದೊಡ್ಡದು ಫ್ರೈಯಿಂಗ್ ಪ್ಯಾನ್ ತಗೊಂಡಿದ್ನಲ್ಲ ಡಿಮಾರ್ಟಲ್ಲಿ, ಅದಾ?
ಹ್ಮ್
ಅದು ತಗೋಬೇಕು ತಾನೇ? ಇದ್ರಲ್ಲಿ ಚೆನ್ನಾಗಿ ಬರ್ಬೇಕಲ್ಲ.
ಸ್ವಲ್ಪ ತಗೋಬೇಕು ನೋಡಲ್ಲಿ. ಅಪ್ಪ, ಏನ್ ಹಿಂಗಂಟು ಬಂತೈತೆ.
ದೋಸೆ ಚೆನ್ನಾಗಿ ಬರುತ್ತೆ ಕಣ್ಮನೆ. ಇದು ಯಾಕೋ ಫ್ರೈಯಿಂಗ್ ಪ್ಯಾನ್ ಸರಿಯಾಗಲ್ಲ ಅನ್ಸುತ್ತೆ. ಇದು ಫ್ರೈ ಮಾಡೋದಕ್ಕೆ ಚೆನ್ನಾಗಲ್ಲ ಅನ್ಸುತ್ತೆ. ಇನ್ನೂ ಒಂದು ಫ್ರೈಯಿಂಗ್ ಪ್ಯಾನೇ ಇತ್ತಲ್ಲ ಮನೆ ಇಂಡಸ್ಟ್ರಿಯಲ್ಲಿದ್ದು ದೊಡ್ಡದು,
ತಗೊಳಲ್ಲ, ಅದ್ರಲ್ಲಿ ಹಾಕೊಂಡು ಅದ್ರಲ್ಲಿ ಬರಲ್ಲ.
ಅದರಲ್ಲೂ ಹಿಂಗೆ ಅಂಟ್ಕೊಂಡ್ರೆ ಏನು ಮಾಡ್ತೀಯಾ?
ಮಾಮೂಲಿ ತಾವ ಎಲ್ಲಿ ಬನ್ನಿ.
ನಾನ್ಸ್ಟಿಕ್ಕಾ?
ಹಾ.
Fish fry, fish fry, fish fry.
ಏನಂತ ತಾವ ಹೇಳ್ತಾರೆ.
ಏ, ಚೆನ್ನಾಗೈತೆ. ಫಿಶ್ ಎಲ್ಲ ಈ ಕಡೆಗೆ ಶಿಫ್ಟ್ ಆಗ್ತಾ ಇದೆ ಫ್ರೆಂಡ್.
ಯಾಕೆ ಕುಣಿತಾ ಇದೀಯಾ?
ಹ್ಮ್ ಕುಣಿತಲ್ಲ, ಅದು ಮಧ್ಯದಲ್ಲಿ.
ಮನೆ ಹಾಸಿಗೆನಾ?
ಸಿಂಗಲ್ ಮಾಡಿಸ್ಬೇಕು.
ಸಿಂಗಲ್ ಮಾಡಿಸಿದ್ರೆ ಒಳ್ಳೇದು.
ಬೆಡ್ಶೀಟ್ ಎತ್ಕೊಚಿನಿ ಬೇಗ, ಈ ಕಡೆ ಬಾ, ಇಲ್ಲಿ ದಿಂಬ್ ಹಾಕ್ತೀಯಾ?
ಅಲ್ಲಿ
ಆ ಈ
ಬೆಡ್ಶೀಟ್ ಹಾಕಲ್ವಾ?
ಬೆಡ್ ಸ್ಪ್ರೆಡ್ ಬೇರೆದು ಹಾಕ್ಬೇಕು, ಬೇರೆದು ಹಾಕ್ಬೇಕು ಅದು ತೊಳೆಯೋಕ್ಕೆ.
ತೊಳಿಬೇಕು.
ಆಮೇಲೆ ಹಾಕೋಣ ಬಾ. ಫ್ರೈ ರೆಡಿಯಾಗಿದೆ. ನನ್ನ ಹಸ್ಬೆಂಡ್ ಮಾಡಿದ ತಕ್ಷಣ ಬಿಸಿ ಬಿಸಿ ತೊಗೊಂಬಂದು ಕೊಟ್ಟಿದ್ದಾರೆ ಟೇಸ್ಟ್ ಮಾಡೋಕ್ಕೆ. ಟೇಸ್ಟ್ ಮಾಡೋಕ್ಕೆ ಇಷ್ಟೊಂದು ಕೊಟ್ಟಿದ್ದೆ ತಿನ್ನು.
ಇಷ್ಟೊಂದೇನಕ್ಕೆ?
ಚಿನ್ನಿ, ಒಂದೆರಡು ಸೌತೆಕಾಯಿ ಹಾಕಿ ಚಿನ್ನಿ. ಫ್ರೈ ಇವಾಗ ಚೆನ್ನಾಗಿ ಬರ್ತಾಯಿದಾವಲ್ಲ,
ಪ್ಯಾನಲ್ ಚೆನ್ನಾಗಿ ಬಂದೈತೆ.
ಫ್ರೈ ಪ್ಯಾನಲ್ಲಿ ಚೆನ್ನಾಗಿ ಬಂದೈತೆ,
ಹ್ಮ್.
ಟೇಸ್ಟು ಚೆನ್ನಾಗಿ ಬಂದೈತೆ.